ಮುಸ್ಲಿಮರು ಕೂಡ ಭಾರತದ ಪ್ರಜೆಗಳು, ಅವರ ಬಗ್ಗೆ ಬಿಜೆಪಿಗೆ ಗೌರವವಿದೆ.
ಈಶ್ವರಪ್ಪನವರು ಹುಬ್ಬಳ್ಳಿಗೆ ಯಾವುದೋ ಕಾರ್ಯಕ್ರಮ ನಿಮಿತ್ತ ಬಂದಿದ್ದರು, ನಾನು ಭೇಟಿಯಾಗಿ ಹೋಗ್ಯಾರ. ನಾ
ಆದರೆ ಕಾಂಗ್ರೆಸ್ ತುಷ್ಟೀಕರಣ ಮಾಡುತ್ತಿದೆ. ವೋಟ್ ಬ್ಯಾಂಕಿಗಾಗಿ ರಾಮನ ಅಸ್ತಿತ್ವವನ್ನ ಪ್ರಶ್ನಿಸಿದವರು ಕಾಂಗ್ರೆಸ್ಸಿಗರು.
ಸೌಹಾರ್ದಯುತವಾದಂಥ ಭೇಟಿಗೆ ಬಂದಿದ್ದರು.
ರಾಮ ಮಂದಿರದಲ್ಲಿ ಯಾವುದೇ ರಾಜಕಾರಣದ ವಿಷಯವಿಲ್ಲ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದರು.
ಇಲ್ಲ, ಅವ್ರ ಮಗ ಅಲ್ಲಿ ಓಡಾಡ್ತಾ ಇದ್ದಾನೆ, ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕಿದೆ. ನಾನು ಅವ್ರ ಕೂತು ತೀರ್ಮಾನ ಮಾಡೋದಲ್ಲಿದೆ. ಈ ವಿಷಯ ತೀರ್ಮಾನ ಏನು ಮಾಡೋದಿದ್ರು ನಮ್ಮ ರಾಷ್ಟ್ರೀಯ ನಾಯಕರು ಮಾಡ್ತಾರೆ.
ಹುಬ್ಬಳ್ಳಿ ನಗರದಲ್ಲಿಂದು ಮಾಧ್ಯಮ ಜೊತೆಗೆ ಮಾತನಾಡಿದ ಅವರು, ಶ್ರೀರಾಮನ ಬಗ್ಗೆ ಹಾಗೂ ಶ್ರೀರಾಮನ ಅಸ್ತಿತ್ವದ ಬಗ್ಗೆ ಪ್ರಶ್ನಿಸುವ ಕ್ಷುಲ್ಲಕ ಕಾರ್ಯವನ್ನ ಮಾಡುವ ಮೂಲಕ ಕಾಂಗ್ರೆಸ್ ತುಷ್ಟೀಕರಣ ರಾಜಕಾರಣ ಮಾಡುತ್ತಿದೆ, ಇದು ಅವರಿಗೆ ಶೋಭೆ ತರುವುದಿಲ್ಲ ಎಂದರು.
ರಾಷ್ಟ್ರೀಯ ನಾಯಕರಿಗೆ ಅವರು ಯಾವಾಗ ಸಮಯ ಸಂದರ್ಭ ಬಂದಾಗ ಅದರ ಬಗ್ಗೆ ವಿಚಾರ ಮಾಡಿ ನಿರ್ಣಯವನ್ನು ರಾಷ್ಟ್ರೀಯ ನಾಯಕರು ತೆಗೆದುಕೊಳ್ತಾರೆ. MP ticket ಇಲ್ಲ, ನಾನು ಈಶ್ವರಪ್ಪನವರು ಕೂತು ಬಗೆಹರಿಸ್ಲಿಕ್ಕಾಗಲ್ಲ.
ಪಕ್ಷದ ವಿರುದ್ಧ ಬಹಿರಂಗ ಹೇಳಿಕೆಗಳನ್ನು ಕೂಡಲೇ ನಿಲ್ಲಿಸಬೇಕು ಎಂದು ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಜೋಶಿ ಕಿಡಿಕಾರಿದರು.
ಹಾಗಾಗಿ ಅವ್ರ ಮಗ ಓಡಾಡ್ತಾ ಇದ್ದಾರೆ, ಅದು ಸತ್ಯ ಇದೆ. ಅವ್ರ ಮಗ ಒಳ್ಳೆ ಕಾರ್ಯಕರ್ತನೂ ಇದ್ದಾನೆ, ಅದ್ರ ಬಗ್ಗೆನೂ ಏನು
ಈ ರಾಮ ಮಂದಿರ, ಈ ಅಯೋಧ್ಯೆ ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಪ್ರಧಾನಿ.
ಯಾರು ರಾಜಕೀಯಕ್ಕೆ ಬಳಸ್ಕೋತಾರೆ? ನಾವೇನು ರಾಜಕೀಯಕ್ಕೆ ಬಳಸ್ಕೊಂಡಿವಿ? ನಿಮಗೆ ನೋಡ್ರಿ, ನೀವು ರಾಮನ ಅಸ್ತಿತ್ವವನ್ನು ಪ್ರಶ್ನೆ ಮಾಡಿದವರು. ರಾಮ ಇಲ್ಲೇ ಇಲ್ಲ, ರಾಮ ಕಾಲ್ಪನಿಕ, ರಾಮ ಇದ್ದ ಅನ್ನೋದಕ್ಕೆ ಏನು ಗ್ಯಾರಂಟಿ? ಇವೆಲ್ಲ ಪ್ರಶ್ನೆ ಯಾರು ಕೇಳಿದ್ರು? ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿ ಕಪಿಲ್ ಸಿಬಲ್ ಅವರು ಕೇಂದ್ರದ ಮಂತ್ರಿಯಾಗಿ, ಕಾಂಗ್ರೆಸ್ ಪಾರ್ಟಿಯ ಸದಸ್ಯರಾಗಿ, ಮಂತ್ರಿಯಾಗಿ, UPAದಲ್ಲಿ ಸತತವಾಗಿ ಮಂತ್ರಿಯಾಗಿ ಮತ್ತು UPAದಲ್ಲಿ ವಿಶೇಷವಾಗಿ ಪಾರ್ಲಿಮೆಂಟ್ನಲ್ಲಿ ಅವರೇ ಮೇನ್ ಆರ್ಗ್ಯುಮೆಂಟ್ ಮಾಡೋರೆಲ್ಲದಕ್ಕೂ ಆ ಟೈಮ್ದಲ್ಲಿ ಮಂತ್ರಿಯಾಗಿ ಅವರು ಒಂಥರ UPA ವಕೀಲರು ಇದ್ದಂಗೆ ಇದ್ದರು ಪಾರ್ಲಿಮೆಂಟ್ನಲ್ಲಿ. ಅವರು ಹೋಗಿ ಯಾವುದೇ ಕಾರಣಕ್ಕೂ, ಯಾಕಂದ್ರೆ ಜಡ್ಜ್ಮೆಂಟ್ ಬಂದರೆ ಅದು ಹಿಂದೂಗಳ ಪರವಾಗೇ ಬರ್ತದೆ ಅನ್ನೋದು ಗ್ಯಾರಂಟಿ ಇತ್ತು. ಅದಕ್ಕೆ ಜಡ್ಜ್ಮೆಂಟ್ ಕೊಡಬಾರದು ಅಂತ ಹೇಳಿ ಆವಾಗ ಕೂಡ ಸುಪ್ರೀಂ ಕೋರ್ಟು ಭಾರತ ಸರ್ಕಾರದ ಅಭಿಪ್ರಾಯ ಕೇಳಿ, ಭಾರತ ಸರ್ಕಾರ ಇಲ್ಲ, ನೀವು ಎಲ್ಲ ಪಕ್ಷ ವಿಪಕ್ಷಗಳನ್ನು, ಅಂದರೆ ಯಾರು ಪರ ವಿರುದ್ಧ ಇದ್ದಾರದು ಸಂಪೂರ್ಣ ವಾದವನ್ನು ಆಲಿಸಿ ಇದು ದಶಕಗಳ ಗಟ್ಟಲೆ ಇದು ಪೆಂಡಿಂಗ್ ಬಿದ್ದಿರೋದ್ರಿಂದ ಕೊಡಬೇಕು ಅನ್ನುವಂಥದ್ದನ್ನು ಭಾರತ ಸರ್ಕಾರವು ನ್ಯಾಯಾಲಯಕ್ಕೆ ನಿವೇದಿಸಿಕೊಂಡಿತ್ತು. ಅದೆಲ್ಲ ಆಧಾರದ ಮೇಲೆ ನ್ಯಾಯಾಲಯ ನಿರ್ಣಯವನ್ನು ಕೊಟ್ಟಿದೆ. ನ್ಯಾಯಾಲಯ ನಿರ್ಣಯವನ್ನು ಕೊಟ್ಟ ನಂತರ ಮತ್ತು ನೆನಗುದಿಗೆ ಹಾಕಬೇಕು ಅಂತ ಅಪೋಸಿಷನ್ ಪಾರ್ಟಿಗಳದ್ದು, ವಿಶೇಷವಾಗಿ ಕಾಂಗ್ರೆಸ್ ಪಾರ್ಟಿ, SP ಅವ್ರದ್ದು ಎಲ್ಲ ಆಸೆ ಇತ್ತು. ಆದರೆ ನಾವು ನೆನೆಗುದಿಗೆ ಹಾಕಲಿಲ್ಲ. ತಕ್ಷಣ ಟ್ರಸ್ಟ್ ಮಾಡಿ ಮಂದಿರಕ್ಕೆ ಅಲ್ಲಿನ ಮಸೀದ್ ಸಂಬಂಧಿಸಿದಂಥ ಪ್ರಮುಖ ಮುಸಲ್ಮಾನರನ್ನು ಕರೆಸಿ, ನಿಮಗೂ ಸುಪ್ರೀಂ ಕೋರ್ಟ್ ಆದೇಶದಂತೆ ನಿಮಗೂ ನಾವು ಜಾಗ ಕೊಡ್ತೀವಿ, ನೀವು ಮಸೀದಿಯನ್ನು ಕಟ್ಟಿರಿ ಅನ್ನುವಂಥದ್ದನ್ನು ಸ್ವತಃ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಮಾರ್ಗದರ್ಶನದಲ್ಲಿ ಯೋಗಿ ಆದಿತ್ಯನಾಥ್ ಅವರು, ಗೃಹ ಮಂತ್ರಿಗಳು ಎಲ್ಲ ಮಾಡಿ ವ್ಯವಸ್ಥಿತವಾಗಿ BJP ಮಾಡಿದೆ. ಹಾಗಾಗಿ BJP ಕಾಲದಲ್ಲಿ ಆಗಿದೆ ಅನ್ನುವಂಥ ಹೊಟ್ಟೆ ಕಿಚ್ಚಿನಿಂದ ಈಗ ಮತ್ತು ನಾವೇನು ಮಾಡಿದ್ವಿ, ನಾವು ಸೋನಿಯಾ ಗಾಂಧಿಗೂ ಕೊಟ್ಟಿದ್ದೀವಿ, ನಾವು ಖರ್ಗೆಗೂ ಕೊಟ್ಟಿದ್ದೀವಿ, ನಾವು ಅಖಿಲೇಶ್ ಯಾದವ್ಗೂ ಕೊಟ್ಟಿದ್ದೀವಿ. ನೀವು ಬಂದರೆ ಪಾಲಿಟಿಕ್ಸ್ ಆಗಲ್ಲ, ನೀವು ಬರಲಿಲ್ಲ ಅಂತಂದ್ರೆ ನಿಮ್ಮನ್ನು ಜನ ಬೈದರೆ ಪಾಲಿಟಿಕ್ಸ್ ಅಂದ್ರೆ ನಾವೇನು ಮಾಡೋಕ್ಕಾಗತ್ತೆ? ನಿಮಗೆ ಬಂದರೂ ಕಷ್ಟ. ಯಾಕಂದ್ರೆ ನೀವು ರಾಮನ ಅಸ್ತಿತ್ವವನ್ನು ಪ್ರಶ್ನೆ ಮಾಡಿದವರು. ವೋಟ್ ಬ್ಯಾಂಕಿಗಾಗಿ ರಾಮನ ಅಸ್ತಿತ್ವವನ್ನು, ರಾಮನನ್ನು ಮರ್ಯಾದಾ ಪುರುಷೋತ್ತಮ ಅಂತ ಹೇಳ್ತೀವಿ ನಾವು. ಅಂದರೆ ಪುರುಷರಲ್ಲಿ ಯಾರು ಉತ್ತಮರೋ ಅವರು ಮರ್ಯಾದಾ ಪುರುಷೋತ್ತಮ ಅಂತ. ಅಷ್ಟೊಂದು ಒಂದು ಭಕ್ತಿ ಭಾವದಿಂದ ಜನ ನಡ್ಕೊಳ್ತಾ ಇದ್ದಾರೆ. ಅಂಥ ರಾಮನ ಅಸ್ತಿತ್ವದ ಬಗ್ಗೆ ಪ್ರಶ್ನೆ ಮಾಡಿ, ರಾಮ ಇಲ್ಲೇ ಹುಟ್ಟಿದ ಅಂದೇನು ಗ್ಯಾರಂಟಿ ಅಂತ ಕೇಳಿದಂಥವ್ರು ಕಾಂಗ್ರೆಸ್ ಪಾರ್ಟಿಯವರು. ರಾಮ ಕಾಲ್ಪನಿಕ ಅಂತ ಹೇಳಿದ್ರು, ರಾಮ ಸೇತು ಎಲ್ಲಿತ್ತು ಅಂತ ಕೇಳಿದ್ರು. ಇತಿಹಾಸದೊಳಗೆ ಅನೇಕ ರೀತಿಯಾದಂಥ ಮತ್ತು ಐತಿಹಾಸಿಕ ಪುರಾವೆಗಳು ದೊರೆತಾಗ ಸಹಿತ ರಾಮ ಸೇತು ಎಲ್ಲಿತ್ತು, ರಾಮ ಅನ್ನೋದೇ ಕಾಲ್ಪನಿಕ, ಇದು ಸೋನಿಯಾ ಗಾಂಧಿಯವರು ಹೇಳಿದ್ದಿದ್ದು. ಇದೆಲ್ಲ ಮಾಡಿದ ನಂತರವೂ ಸಹಿತ ನಾವು ಅಂದ್ರೆ ಆ ಸಮಿತಿಯವರು ಗೌರವಯುತವಾಗಿ ನಿಮ್ಗೆ ಇನ್ವಿಟೇಷನ್ ಕೊಟ್ಟರೆ, ನಿಮಗೆ ಬರಲಿಕ್ಕೆ ಒಂದು ರೀತಿಯ ಬಂದರೆ ಒಂದು ರೀತಿ, ಬರಲಿಲ್ಲ ಅಂದರೆ ಇನ್ನೊಂದು ರೀತಿ. ಬಂದರೆ ಅಲ್ಲಿ ಹೋಗಿ ನಾವು ಅಯೋಧ್ಯೆಯಲ್ಲಿ ಪಾಲ್ಗೊಂಡ್ರೆ ನಮಗೆಲ್ಲ ನಮ್ಮ ಅಲ್ಪಸಂಖ್ಯಾತ ಮತಗಳು ಹೋಗಿಬಿಡ್ತಾವ ಅನ್ನುವ ಭಯ, ಹೋಗಲಿಲ್ಲ ಅಂತಂದರೆ ಎಲ್ಲಿ ಹಿಂದೂಗಳು ಸಿಟ್ಟಾಗ್ತಾರ ಅನ್ನುವಂಥ ಭಯ. ನಮಗದೆಲ್ಲ ಏನು ಭಯ ಇಲ್ಲ, ಯಾಕಂದ್ರೆ ನಾವೆಲ್ಲರನ್ನೂ ಒಟ್ಟು ಸರಿಯಾಗಿ ನೋಡ್ತೀವಿ. ಮುಸಲ್ಮಾನರ ಬಗ್ಗೆನೂ ನಮ್ಮದೇನಿಲ್ಲ, ಮುಸಲ್ಮಾನರು ಈ ದೇಶದ ಪ್ರಜೆಗಳು. ಆದರೆ ತುಷ್ಟೀಕರಣವನ್ನು BJP ಮಾಡಲ್ಲ. ನೀವು ತುಷ್ಟೀಕರಣ ಮಾಡ್ತೀರಿ, ಇದು ನಿಮ್ಮ ಪ್ರಾಬ್ಲಮ್. ಇದು ನಿಮ್ಮ ಪ್ರಾಬ್ಲಮ್ ತೊಗೊಂಡು ನಮ್ಮ ತಲೆ ಮೇಲೆ ಯಾಕೆ ಬರ್ತೀರಿ ನೀವು? ಕಾಂಗ್ರೆಸ್ ಪಾರ್ಟಿಯವರು ನಿಮ್ಮ ಮೊದಲ ನಿಮ್ಮ ತಲೆ ಶುದ್ಧ ಮಾಡಿಕೊಡ್ರಿ ನೀವು, ಆಮೇಲಿಂದ ಉಳಿದದ್ದು ಎಲ್ಲ ತಾನೇ ಸರಿಯಾಗುತ್ತೆ.
ಸರ್, ಈಗ ಸಿಎಂ ಅವರು ಸರ್ಕಾರದ ವಿರುದ್ಧ ಯಾರ್ಯಾರು ಮಾತಾಡ್ತಿದ್ರು ಅವರೆಲ್ಲರೂ ಮೂರು ಮಂದಿಗೆ ಈಗೇನು ವಿಶೇಷ ಸ್ಥಾನಮಾನ ಕೊಟ್ಟು ಕ್ಯಾಬಿನೆಟ್ ರ್ಯಾಂಕಿಂಗ್ ಕೊಟ್ಟಿದ್ದಾರೆ. ರಾಯರೆಡ್ಡಿ ಇರ್ಬೋದು, BR Patil.
ಅಲ್ಲ, ಅದೇ ನೋಡಿದ್ ನಾನು. ಅಂದರೆ ಅವ್ರಿಗೆ ಏನಾರ ಸ್ಥಾನಮಾನ ಸಿಗಬೇಕಂದ್ರೆ CM ವಿರುದ್ಧ ಮಾತಾಡ್ಬೇಕಂತ ಈಗ ಬೇರೆದವ್ರು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ, ಅವ್ರಿಗೆ ಎಷ್ಟು ಕೊಡ್ತಾರೆ ನೋಡೋಣ ಅಂತ. ಯಾರಿಗಾರ ಒಟ್ಟು ಅವ್ರಿಗೆ ಬೈದು ಬಿಟ್ಟರೆ ಒಂದು ಸ್ಥಾನಮಾನ ಸಿಗ್ತದೆ ಅನ್ನೋದು ಅವರು ಪ್ರೂವ್ ಮಾಡ್ಯಾರ ಈಗ. Thank you. ಉಳಿದದ್ದು ಒಂದಿಷ್ಟು ವಿಷಯ ಅದ.